ಚನ್ನಬಸವಣ್ಣನ ನೇತೃತ್ವದಲ್ಲಿ ಶರಣ ಶರಣೆಯರು ವಚನ ಸಾಹಿತ್ಯವನ್ನು ಹೊತ್ತುಕೊಂಡು ಕಲ್ಯಾಣವನ್ನು ತೊರೆದು ಹೋಗುತ್ತಿರುವಾಗ ಮಂತ್ರಿ ಮಂಚಣ್ಣನ ಆದೇಶದಂತೆ ಸೈನಿಕರು ಅವರನ್ನು ಅಡ್ಡಗಟ್ಟಿ ಕೊಲ್ಲಲು ಪ್ರಯತ್ನಿಸಿದಾಗ ಮಡಿವಾಳ ಮಾಚಿದೇವ ಹಾಗೂ ಡೋಹರ ಕಕ್ಕಯ್ಯ ತಮ್ಮ ಪ್ರಾಣದ ಹಂಗನ್ನು ತೊರೆದು ಸೈನಿಕರೊಡನೆ ಹೋರಾಡಿ ಶರಣರನ್ನು ರಕ್ಷಿಸಿ ಸೈನಿಕರನ್ನು ಹಿಮ್ಮೆಟ್ಟಿಸಿದರು. ಶರಣರನ್ನು ರಕ್ಷಿಸುವ ಯುದ್ಧದಲ್ಲಿ ಕೆಲವು ಬಿಜ್ಜಳನ ಸೈನಿಕರ ಮೋಸದ ಆಕ್ರಮಣಕ್ಕೆ ಡೋಹರ ಕಕ್ಕಯ್ಯನು ಬಲಿಯಾಗಿ ವೀರಮರಣ ಹೊಂದಿದನು. ಜಗಜ್ಯೋತಿ ಬಸವಣ್ಣನವರು ಕೃಷ್ಣ, ಮಲಪ್ರಭಾ, ಘಟಪ್ರಭಗಳ ನದಿಗಳ ಸಂಗಮ ಸ್ಥಳವಾದ ಕೂಡಲ ಸಂಗಮದಲ್ಲಿ ಲಿಂಗ ಪೂಜೆಯಲ್ಲಿ ಕುಳಿತು ಧ್ಯಾನಿಸುತ್ತಾ ಶಿವನಲ್ಲಿ ಲೀನವಾದರು. ಶರಣರ ಹಾಗೂ ವಚನ ಸಾಹಿತ್ಯದ ರಕ್ಷಣೆ ಮಾಡಿರುವ ಸುದ್ದಿಯನ್ನು ತಿಳಿಸಲು ಸಂತೋಷದಿಂದ ಹೊರಟ ಮಡಿವಾಳ ಮಾಚಿದೇವರಿಗೆ ಜಗಜ್ಯೋತಿ ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಲಿಂಗೈಕ್ಯರಾದ ಸುದ್ದಿಯನ್ನು ಕೇಳಿ ದುಃಖದಿಂದ ರಾಚೋಟಿಯ ಕಡೆ ಹೊರಟರು. ಬಸವಣ್ಣನವರು ಲಿಂಗೈಕ್ಯರಾದ ಸುದ್ದಿ ಕೇಳಿ ಶರಣೆ ಲೀಲಾಂಬಿಕೆಯವರು ಇಷ್ಟಲಿಂಗ ಪೂಜೆ ಮಾಡುತ್ತಾ ತಾವೂ ಶಿವನಲ್ಲಿ ಲೀನವಾದರು. ಚನ್ನಬಸವಣ್ಣನವರು ಕೆಲವು ಶರಣರೊಂದಿಗೆ ಉಳವಿಯ ಕಡೆ ಪ್ರಯಾಣ ಬೆಳೆಸಿದರು. ಸಿದ್ದರಾಮೇಶ್ವರರು ಕೂಡ ಕೆಲವು ಶರಣರೊಂದಿಗೆ ಸೊನ್ನಲಿಗೆಯ ಕಡೆ ಪ್ರಯಾಣ ಬೆಳೆಸಿದರು. ಮತ್ತೆ ಕೆಲವು ಶರಣರು ದಕ್ಷಿಣದ ಕಡೆ ಪ್ರಯಾಣ ಬೆಳೆಸಿದರು. ತಿಗಡಿ ಎಂಬ ಸ್ಥಳದಲ್ಲಿ ಹರಳಯ್ಯನ ಪತ್ನಿ ಕಲ್ಯಾಣಮ್ಮನವರು ಲಿಂಗೈಕ್ಯರಾದರು. ಪ್ರಸ್ತುತ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ತಿಗಡಿ ಎಂಬ ಸ್ಥಳದಲ್ಲಿ ಭಕ್ತರು ಗುಡಿಯನ್ನು ಕಟ್ಟಿಸಿ ಈಗಲೂ ಪ್ರತಿನಿತ್ಯ ಪೂಜೆ ಸಲ್ಲಿಸುತ್ತಿದ್ದಾರೆ. ಬಿಜಾಪುರ ಜಿಲ್ಲೆಯ ಕಗ್ಗೋಡು ಗ್ರಾಮದಲ್ಲಿ ಹರಳಯ್ಯನವರು ಜನಿಸಿದ ಮನೆಯಿದು. ಈಗಲೂ ಅವರ ವಂಶಜರು ಇಲ್ಲಿಯೇ ನೆಲೆಸಿದ್ದಾರೆ. ಶೇಗುಣಸಿಯಲ್ಲಿರುವ ಹರಳಯ್ಯನವರ ಹೊಂಡ. ಹರಳಯ್ಯನವರು ಸಂಚರಿಸುತ್ತಾ ಈ ಕ್ಷೇತ್ರಕ್ಕೆ ಬಂದು ನೀರಿನ ಕೊರತೆಯನ್ನು ನೀಗಲು ಹಾಗೂ ಲಿಂಗ ಪೂಜೆ ಮಾಡಲು ತನ್ನ ರೆಂಪೆಯಿಂದ ತೋಡಿದ ಹೊಂಡ. ಭಕ್ತರ ಸಕಲ ರೋಗಗಳನ್ನು ಕಳೆಯುವ ಪುಣ್ಯ ತೀರ್ಥವಿದು. ಹರಳಯ್ಯ ಹಾಗೂ ಕಲ್ಯಾಣಮ್ಮನವರು ತಮ್ಮ ತೊಡೆಗಳ ಚರ್ಮದಿಂದ ಮಾಡಿದ ಪಾದರಕ್ಷೆಗಳು. ಗುಲ್ಬರ್ಗ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡದ ಬಳಿಯಿರುವ ಬಿಜನಳ್ಳಿ ಎಂಬ ಗ್ರಾಮದಲ್ಲಿ ಈಗಲೂ ಪ್ರತ್ಯಕ್ಷ ಸಾಕ್ಷಿಯಾಗಿ ನೋಡಬಹುದು. ಬಸವ ಕಲ್ಯಾಣದಲ್ಲಿರುವ ಜಗದ್ಗುರು ಮಾತೆ ಮಹಾದೇವಿಯವರು ನಿರ್ಮಿಸಿರುವ ಬಸವಣ್ಣನವರ 108 ಅಡಿ ವಿಗ್ರಹ. ಇದನ್ನು ನೋಡಲು ಕಣ್ಣುಗಳು ಸಾಲದು. ಬಸವ ಕಲ್ಯಾಣದಲ್ಲಿರುವ ಬಸವಣ್ಣನವರ ಅರಿವಿನ ಮನೆ. ಬಸವಣ್ಣನವರು ವಾಸವಾಗಿದ್ದ ಮಹಾಮನೆಯ ಅವಶೇಷ ಸ್ಥಳ.
12ನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ಹರಳಯ್ಯನವರು ತಪಸ್ಸು ಮಾಡುತ್ತಿದ್ದ ಗುಹೆಯ ಸ್ಥಳವಿದು. ಕಲ್ಯಾಣದಲ್ಲಿ ಬಿಜ್ಜಳ ಮಹಾರಾಜನು ರಾಜ್ಯವಾಳಿದ ಭದ್ರಕೋಟೆ ಇದು. ಅಣ್ಣ ಬಸವಣ್ಣನವರ ಸಂಕಲ್ಪದಂತೆ ನಮ್ಮ ರಾಷ್ಟ್ರದಲ್ಲಿ ಜಾತಿ ಜಾತಿಗಳ ನಡುವೆ ಇರುವ ಅಡ್ಡಗೋಡೆಗಳು ಒಡೆದು ಮನುಕುಲವೆಲ್ಲ ಒಂದೇ ಎಂಬ ಸೂತ್ರ ಮೊಳಗಬೇಕು. ದಯೆಯೇ ಧರ್ಮದ ಮೂಲವಾಗಬೇಕು.